ಇದು ಸ್ವಲ್ಪ ಸ್ಟಾರ್ಟ್ ಆಗೋದು ಕಮ್ಮಿ.
ಈಗ
ಸಚಿನಣ್ಣ ದಲ ಉಂಡ ಜಾಳ ಜನ ವಿಜಯ ಮಲ್ಯ ಈ ತರ ನೀರುದಲ್ಲ.
ಮೀನಾದ ಅವರು ದುಡ್ಡು ಕೊಟ್ಟಿರುದು. ಸುಂದರ ವಿಹಂಗಮ ನೋಟ.
ತಾಗಿತಲ್ಲ, ಬೇಜಾರಾಯ್ತಾ? ನಂಗೆ ಬೇಜಾರಾಗ್ಲಿಲ್ಲ, ಯಾಕಂದ್ರೆ ತಾಗ್ಲಿ ಹೋಗ್ಲಿ ಅಂತ.
ಹೌದು. ಮತ್ತೆ ಇನ್ನೊಂದು, ನಿಮ್ಮ ತಲೆ ಬಿಸಿ ಆಗುವಾಗ ನನ್ನೊಂದು ಕಲ್ಲು ಬಿಸಿಯಾಗಿದೆ ಇಲ್ಲಿ. ತೋರಿಸ್ತೇನೆ, ಯಾವುದೋ ಪ್ರಾಣಿ ಮಲಗುವ ಜಾಗ ಇದು.
ಚಟಪಟ ಚಟಪಟ ನೋಡಿ, ಇದೆಲ್ಲ ತಿಂದಾಕಿ ಬಿಡ್ತದೆ ಅದು. ನಾನೊಂದು ವಿಷಯ ಹೇಳಲಿಕ್ಕೆ ಮರ್ತೆ. ಹೌದೌದು, ಅಲ್ಲಿ.
ಅಲ್ಲಿ ನೋಡಿ.
ಹಲೋ ಕರ್ನಾಟಕ, ಇದು ಯಾರು ಗೊತ್ತಾಯ್ತಾ? ನಾನು ನಿಮ್ಮ ಪ್ರವೀಣ. ಇವತ್ತು ನಿಮಗೊಂದು ವಿಶೇಷವಾದ ಒಂದು ಲಾಗ್ ಮಾಡ್ತಾ ಇದ್ದೇನೆ ನಾನು. ನೋಡ್ಬೋದು, ಇಲ್ಲಿ ನನಗೆ ಬೇಕಾದದೆಲ್ಲ ಇಲ್ಲಿ ಹಾಕಿದ್ದೇನೆ. ಒಂದು ಗೆಸ್ಟ್ ಇದ್ದಾರೆ ನನ್ನ ಜೊತೆ ಇವತ್ತು, ನೋಡು ಯಾರು ಅಂತ. ಇವರು ನಮ್ಮ ಭಾವ. ಹಲೋ, ನಮಸ್ತೆ.
ನಮಸ್ತೆ. ನೋಡುವ,
ಹೊರಡುವ. ನಾನು ಯಾರು ಗೊತ್ತಾಯ್ತಾ?
ಮೀನನ್ನ ಹತ್ರ ಫ್ರೆಂಡ್ ಪ್ರವೀಣ್ ಅಲ್ವಾ?
ಎಸ್, ನಾನೇ ಅದು. ಸರಿ ಹೋಗಲ್ಲ,
ನಿಮ್ಮನ್ನು ಮರೀಲಿಕ್ಕೆ ಆಗ್ತದೆ, ಬನ್ನಿ ಹೋಗುವ. ಹೋಗುವ. ಹಾಗೆ ಲೇಟ್ ಆಯ್ತಲ್ಲ?
ಲೇಟ್ ಆಯ್ತು ಸ್ವಲ್ಪ. ಅಂದರೆ ಇವತ್ತು ನನ್ನ Kannadavlog ಫಸ್ಟ್ ಅಂತ ಹೇಳ್ಬೋದು.
ಪ್ರಥಮ ಹಿಡ್ಕೊಳ್ಬೇಕಾ?
ಪ್ರಥಮ ಇಟ್ಕೊಳ್ಳಿ, ಇಟ್ಕೊಳ್ಳಿ, ಸ್ವಲ್ಪ ಇಟ್ಕೊಳ್ಳಿ.
ಯಾವ ಸೈಡಿಗೆ?
ನಮ್ಮದೊಂದು ಗಾಡಿ ಉಂಟು, ಇದು ಸ್ವಲ್ಪ ಸ್ಟಾರ್ಟ್ ಆಗೋದು ಕಮ್ಮಿ.
ಈ ಗಾಡಿ ಕೆಳಗೆ ತೋರಿಸ, ನೀವು ಮೇಲೆ ಮಾತ್ರ ತೋರಿಸಿರಾಗ್ಲಿಲ್ಲ ನೋಡಿ.
ಎಸ್,
ಇದಕ್ಕೆ ಪೆಟ್ರೋಲ್ ಟ್ಯಾಂಕ್ ಇದ್ರು ಕೂಡ ಪೆಟ್ರೋಲ್ ಈ ರೀತಿ ತುಂಬಿಸ್ತಾರೆ.
ಇದು ಪೆಟ್ರೋಲ್ ಟ್ಯಾಂಕ್
ಕ್ಯಾನ್ ಒಳಗೆ ಪೆಟ್ರೋಲ್ ಹಾಕಿ ಡೈರೆಕ್ಟ್ ಪೈಪನ್ನು ತಂದು ಅದಕ್ಕೆ ಕನೆಕ್ಷನ್ ಕೊಟ್ಟು ಅದರಿಂದ ಪೆಟ್ರೋಲ್ ಹೋಗಿ ಗಾಡಿ ಸ್ಟಾರ್ಟ್ ಆಗುವ ಹಾಗೆ. ಹೇಗುಂಟು?
ಚಂದ ಅಲ್ಲ, ಎಷ್ಟು ಚಂದ ನೋಡಿ.
ಚಂದ ಉಂಟಲ್ಲ?
ಹೋಗಲ್ಲ,
ಹೋಗ.
ಅದೊಂದು ಬೀಳ್ಲಿಕ್ಕಿಲ್ಲಲ್ಲ ಅಲ್ಲಿ ಹಿಂದೆ ಹಾಕಿದ್ ನಾವು, ಗಟ್ಟಿ ಉಂಟಲ್ಲ ಅದು.
ಇಲ್ಲ ಇಲ್ಲ, ಗಟ್ಟಿ ಉಂಟು, ಗಟ್ಟಿ ಉಂಟು,
ಡೋರು ಮೊನ್ನೆ ಕಟ್ಟಾಗಿದೆ ಮಾರ್ರೆ, ಹಾಗೆ
ಗಟ್ಟಿ. ಹೌದೌದು, ಅದು ಆಫ್ ರೋಡ್ ಗಾಡಿ ಅಲ್ಲ.
ಆಫ್ ರೋಡ್ ಗಾಡಿ ಅಲ್ಲ, ಹಾಗೆ ಸ್ವಲ್ಪ ಕಷ್ಟ
ಇದು ಕನ್ನಡ ಸ್ವಲ್ಪ ಉಜ್ಜಬೇಕಿದೆಯಾ?
ಕಾಣೋದಿಲ್ಲ.
ಕಾಣ್ಬೋದು.
ಎಷ್ಟು ಚಂದ ಅಲ್ಲ
ಈಗ off road, first off road, ಪ್ರಥಮವಾಗಿ ಆಫ್ ರೋಡ್.
off road.
ಈಗ
ಆಫ್ ರೋಡ್ ಮಾಮೂಲಿ ನಮಗೆ, ಆಫ್ ರೋಡ್ ಎಲ್ಲ ಮಾಮೂಲಿ ಅಂತ.
ಆಫ್ ರೋಡ್ ಎಲ್ಲ ಮಾಮೂಲಿ ಅಲ್ಲ.
ಈಗ ನಾವು ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗುವ ಸ್ಪಾಟಿಗೆ.
ಹಾಂ, ಅಲ್ಲೇ ಸ್ಪಾಟಿಗೆ ಹೋಗುವ ಅಲ್ಲ.
ಇಲ್ಲ ಲೆಫ್ಟಿಗೆ. ಏನು ಗೊತ್ತಾ, ಇಲ್ಲಿಂದ ಒಂದು 200 ಮೀಟರ್ ಇದೆ ಅಷ್ಟೇ.
ಅಡಿತಾಗಿತ್ತು ಮಾರ್ರೆ. Off road, heavy off road ಅಲ್ಲ.
ಹೆವಿ ತಮ್ಮ ಆಯಿಲ್ ಟ್ಯಾಂಕ
ಬಿಸಿಲು ಆಗ್ತಾ ಇದಲ್ಲ. ಹಾಂ, ಹೋಗ.
ಹೋಗು.
ಎಂತ ಆಯಿಲ್ ಲೀಕ್ ಉಂಟು ನೋಡಿ.
ಆಯಿಲ್ ಆಯಿಲ್ ಅದು ಆ ಕಲ್ಲು ತೆಗಿದೆ ಅಡಿಗೆ.
ಅಲ್ಲಲ್ಲ ಹೋಗಲ್ಲ.
ಹಾ, ಹೋಗುವ ಹೋಗುವ. ಅದ್ಭುತವಾದ ಡ್ರೈವರ್,
ಅದೇನು ಗೊತ್ತಾ, ಅಲ್ಲಿ ಸ್ವಲ್ಪ ಕಲ್ಲಿತ್ತು ಇಷ್ಟು ದೊಡ್ಡ.
ಅದ್ಭುತವಾದ ಡ್ರೈವರ್. ಕಂಪ್ಲೀಟ್ಲಿ ಆಫ್ ರೋಡ್ ಮಾರ್ರೆ. ಇದರಲ್ಲಿ ಕಾರ್ ಬರುದಿಲ್ಲಲ್ಲ?
ಇಲ್ಲ ಇಲ್ಲ ಬರುದಿಲ್ಲ, ಅದು ನಮ್ದು ಸ್ವಲ್ಪ ಗಾಡಿ ಸಾಗಿ ಉಂಟಲ್ಲ, ಹೋಗುದಿ ದಡ ಬಡ ದಡ ಬಡ.
ಕಾರ್
ಈಗ ನೋಡಿದ್ರಲ್ಲ ಇಲ್ಲಿ ಡಿಮ್ ಅಂತ ಇದು ಹಾಗೆಲ್ಲ
ಅಲ್ಲ, ಇದು ಬೇರೆ ಯಾವುದೇ ಕಾರು ಕೂಡ ಬರ್ಲಿಕ್ಕಿಲ್ಲ. ಇದು ಜೀಪು ಬರೋದು ಕಷ್ಟದಲ್ಲಿ ಮಾರ್ರೆ.
ಬರ್ಲಿಕ್ಕಿಲ್ಲ.
ಹಾಗೆ ಉಂಟು. ನಿಮ್ಮ ಟೈರ್ ಎಲ್ಲ ಎತ್ತರ ಮಾಡಿದ್ದೀರಲ್ಲ,
ಹಾ, ಸ್ವಲ್ಪ
ಬಡವರ ಒಂದು ಎಲ್ಲದಕ್ಕೂ ಆಗ್ತದೆ, Cheap and best, ಮತ್ತೆ ಎಲ್ಲದಕ್ಕೂ ಆಗ್ತದೆ, ಪ್ರತಿಯೊಂದಕ್ಕೂ ಆಗ್ತದೆ.
ಬಡವರು ಬಂದು ಚೀಪ್ and best. ಹೌದು, ಎಲ್ಲದಕ್ಕೂ ಎಲ್ಲದಕ್ಕೂ ಕಾಡಿಗೆ ಹೋಗ್ಬೋದು.
ಹೌದೌದು,
ಈಗ ಅಲ್ಲಿ ನೋಡಿ ಅದು ತಾಗಿತಲ್ಲ, ಬೇಜಾರಾಯ್ತಾ?
ಹಾ
ನಂಗೆ ಬೇಜಾರಾಗ್ಲಿಲ್ಲ, ಯಾಕಂದ್ರೆ ತಾಗ್ಲಿ ಹೋಗ್ಲಿ ಎಂತ 300 ರೂಪಾಯಿ 200 ರೂಪಾಯಿ 100 ರೂಪಾಯಿ ಅಷ್ಟೇ ಖರ್ಚು ಇರುವುದು ಇದಕ್ಕೆ, ಬೇರೆ ಖರ್ಚೇ ಇಲ್ಲ.
ಹೌದು. ಮತ್ತೆ ಇನ್ನೊಂದು ಅಷ್ಟೇ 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 ಅಷ್ಟೇ. ಅದೇ ಈಗ ನಮ್ಮ ಈಗ ಸ್ಕೋಡ್ ಆಗಿದ್ದಿದ್ರೆ 1.5 ಲಕ್ಷ ಇರ್ತಿತ್ತು.
ಕೊಡಾಗಿದ್ರೆ ಒಂದು ಕಿಡ್ನಿ ಸೇಲ್ ಮಾಡ್ಬೇಕು ಅಷ್ಟೇ.
ಭಯಂಕರ ಮಾರ್ರೆ. ಓ,
ನೋಡಿ ಯಾರು ಗೊತ್ತಿಲ್ಲ, ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಮಲಗ್ಬೋದು. ಅಯ್ಯಬ್ಬ,
ಈ ಕಾರ್ ಟೈರ್ ನಿಮ್ಮದು?
ಹಾ ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದಾರೆ ಇಲ್ಲಿ. ಎಂತ ನೋಡಿ, ಪ್ರಶಾಂತವಾಗಿದೆ ಜಾಗ. ಮಂಗ ಉಂಟಾ ಅಂತ ಮರದಲ್ಲಿ. ಈಗೆಲ್ಲ ಬೇಕಿದು, ಇದೆಲ್ಲ ಬೇಕಾ?
ಯಾವುದು? ನಾವು ಅಲ್ಲಿ ಜಾಗ ನೋಡಿ ಬರೋಣ ಫಸ್ಟ್. ಜಾಗ ನೋಡಿಯವರ?
ಜಾಗ ಎಂತ ನೋಡುದು, ಮಾಮೂಲಿ ಅಲ್ಲಿ ಒಮ್ಮೆ ಮಾಡಿದಲ್ಲ ಲಾಸ್ಟ್ ಟೈಮ್, ಅಲ್ಲಿಗೆ ಹೋಗುವ.
ಹೌದಾ,
ಎಸ್, ಮತ್ತೆಂತ?
ಆಯಿತು. ನೋಡಿ, ಅಲ್ಲೊಂದು ಯಾವುದೋ ಪ್ರಾಣಿ ಬಂದಿದೆ.
ಇಲ್ಲಿ
ಸುಂದರ ವಿಹಂಗಮ ನೋಟ ಹೇಗುಂಟು? ಸ್ಪೆಷಲಿ ಬೆಂಗಳೂರಿನವರಿಗೆ
ಹೌದು,
ಅದ್ಭುತವಾದ ಒಂದು ಜಾಗ. ಇಲ್ಲೊಂದು ಜಾಗ ತೋರಿಸ್ತೇನೆ, ಯಾವುದೋ ಪ್ರಾಣಿ ಮಲಗುವ ಜಾಗ ಇದೆ ನೋಡಿ. ಮರದ ದೊಡ್ಡ ಮರ, ಮರದ ಬುಡದಲ್ಲಿ ಹೊಳೆಯನ್ನು ದಾಟಿಕೊಂಡು ಹೋಗ್ಬೇಕೀಗ. ಕಲ್ಲುಗಳು ಸ್ವಲ್ಪ ಜಾರ್ಬೋದಲ್ಲ? ಜಾರುದಿಲ್ಲ, ಗಟ್ಟಿಂಟ?
ನಾವು ಅಮ್ಮನ ಜೊತೆ ಬರ್ತಿದ್ದದ್ದು ಇಲ್ಲಿಗೆ ಚಿಕ್ಕದಿರುವಾಗ.
ಹಾಂ ಹಾಂ
ಸ್ವಲ್ಪ ಈ ಕಡೆ ಬನ್ನಿ, ಹೇಳ್ತೇನೆ ವಿಷಯ. ಚಿಕ್ಕದಿರುವಾಗ ನಾ ಅಲ್ಲಿ ತಾಗಿತ ಮೇಲೆ, ನಾನು ಅಮ್ಮನ ಜೊತೆ ಬರ್ತಿದ್ದದ್ದು ಇಲ್ಲಿಗೆ.
ಹಾಂ. ಅಲ್ಲಿ ಯಾರೋ ಇದು ಹಾಕಿದ್ರು. ಹಾಂ
ಯಾಕೆ ಅಲ್ಲಿ ಬಟ್ಟೆ ತೊಳಿಲಿಕ್ಕೆ.
ಹಾಂ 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 ಹಾಂ. ಓ, ಅದೇ ನೋಡಿದೆ, ಅಲ್ಲಿ ಬಟ್ಟೆ ಒಣಗಾಕೊಂಡುಂಟಲ್ಲ ನೋಡಿ ಅಲ್ಲಿ ಲಾಸ್ಟಲ್ಲಿ.
ಅದು ಅದಲ್ಲ ಅದಲ್ಲ ಅದ ನಾವಲ್ಲ, ಅದೇ ಥರ.
ಅಲ್ಲಲ್ಲ, ನೀವಲ್ಲ, ಅದೇ ರೀತಿ ಬರ್ತಾ ಇದ್ದದು ಅಂತ.
ಅಂದರೆ ಈಗಲ್ಲ, 2003-4ರಲ್ಲಿ 3-4.
ಹಾಂ ಹಾಂ. 2003-4ನೇ ಇಸ್ವಿಯಲ್ಲಿ ಬರ್ತಾ ಇದ್ರಾ?
ಅಂದರೆ ಇಲ್ಲಿ ನೋಡಿ, ಇದನ್ನು ಮತ್ತೆ ತೋರಿಸ್ತಾನೆ. ಇಲ್ಲಿ ಭಾರಿ ಚಂದ ಜಾಗ, ಆ ಕಡೆ ಈ ಕಡೆ ಇದು ಈ ಓಣಿ ಉಂಟಲ್ಲ, ಅದೊಂಥರ ಇದು ಈ ವಾಟರ್ ಪಾರ್ಕಲ್ಲಿ ಎಲ್ಲ ಇರ್ತದಲ್ಲ ಆ ಥರ ಇದೆ ಅದು, ಭಾರಿ ಚಂದ.
ಹಾಂ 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 ಹಾಂ, ಇಲ್ಲೇ ಮಾಡುವ.
ನಾವಿಲ್ಲೇ ಇದು ಮಾಡುವಲ್ಲ, ಹಾಂ
ಲಾಸ್ಟ್ ಟೈಮ್ ಒಂದ್ಸಲ ಕ್ಯಾಂಪ್ ಮಾಡಿದ್ವಲ್ಲ ಇಲ್ಲಿ.
ಮಾಡಿದ್ದೀವಿ.
ನೋಡಿ, ಇಲ್ಲಿ ಕೂಡ ಯಾವುದೋ ಪ್ರಾಣಿ ಬಂದಿದೆ ನೋಡಿ, ಎಲ್ಲ ಉಕ್ಕಿಕೊಂಡು ಹೋಗಿದೆ ಇದನ್ನೆಲ್ಲ.
ಅದು ಪ್ರಾಣಿ ಅಲ್ಲ, ಇದು ನರಮಣಿ.
<laughs> ಮನುಷ್ಯರ ಅಲ್ಲಿ ನೋಡಿದ್ರ, ಇದು ದ್ವೀಪದಾಗಲ್ಲ ಮಧ್ಯದಲ್ಲಿ ಆ ಕಡೆಯಿಂದ
ಮನುಷ್ಯರು ದ್ವೀಪ ಇದು ಮಳೆಗಾಲದಲ್ಲಿ ಇದು ಫುಲ್ ಆಗ್ತದೆ. ನಾನೊಂದು ವಿಷಯ ಹೇಳಲಿಕ್ಕೆ ಮರೆತೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಂತ ಇದೆಂತ ಇದೆಂತ
ಇದು ರಿವರ್ ಯಾವುದಂದರೆ ಕುಮಾರಧಾರ ರಿವರ್. ಇದು ಇದು ಅದೇ ಈ ಪಂಜಿ ಮುಲಂದಿ.
ಇಲ್ಲಿ
ಇದು ಕುಮಾರಧಾರ ರಿವರ್. ಇದು ಮಳೆಗಾಲದಲ್ಲಿ ಇದು ಇಲ್ಲೆಲ್ಲ ಫುಲ್ ನೀರು ಬರ್ತದೆ, ಫುಲ್ ನೀರು ಇರ್ತದೆ ಇಲ್ಲಿ. ಈಗ ದ್ವೀಪ ಥರ, ಆ ಕಡೆ ಈ ಕಡೆ ದ್ವೀಪ ಥರ, ಆ ಕಡೆ ನದಿ ಇದೆ, ಈ ಕಡೆ ನದಿ ಇದೆ. ಹೇಗೆ ಉಂಟು ಇಲ್ಲಿ? ಎಂತಾದರೂ ದೊಡ್ಡ ಕಾಯಿ ಮರ ಇದು. ತುಂಬ ನೀರಿದೆ ಇಲ್ಲಿ, ಬೋಟು ಸಹ ಬಿಡ್ಬೋದು. ಅಡಿಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು ಇಲ್ಲಿ ಅಲ್ಲ, ಇಲ್ಲಾಂದರೆ ಅಲ್ಲಿಗೆ ಹೋಗಬೇಕು ಅಲ್ಲಿ.
ಲಾಸ್ಟ್ ನಾವು ಅಲ್ಲಿ ಅಲ್ಲ ಮಾಡಿದ್ದು, ಆ ಕಡೆಗೆ ಅಲ್ಲಿ ಮಾಡಿದ್ದು.
ಹೌದೌದು, ಅಲ್ಲಿ.
ಹೌದು, ಅಲ್ಲಿ ಇದೆಲ್ಲ ಕಟ್ಟಿದೆಯಲ್ಲ ಕೂರ್ಲಿಕ್ಕೆ.
ಹಾಂ, ಹೌದೌದು ಹೌದೌದು.
ನೋಡು ಒಂದಿಲ್ಲಿ
ಕ್ಯಾಂಪಿಂಗ್ ಮಾಡ್ಬೋದು ಅಲ್ಲಿ. ಅಲ್ಲಿ ತುಂಬ ಚೆಂದ ಇರುವ ಜಾಗ ಉಂಟು. ಅದು ನಾನು ಈಗ ತೋರಿಸೋದಿಲ್ಲ ನಿಮಗೆ, ಯಾಕೆಂದರೆ ಮತ್ತೆ ನನಗೆ ಟಾಪಿಕ್ಕೇ ಇಲ್ಲ ವಿಡಿಯೋ ಮಾಡಲಿಕ್ಕೆ, ಆಯಿತಾ? ನನಗೆ ದೂರ ದೂರ ಹೋಗಿ ವಿಡಿಯೋ ಮಾಡಲಿಕ್ಕೆ ಕಷ್ಟ, ಮನೆ ಬಿಟ್ಟು ಹೋಗಲಿಕ್ಕೆ ಕಷ್ಟ. ನಾನೊಂದು ಸಾಧಾರಣ ಕೃಷಿಕ, ಹಾಗೆ ಬಿಟ್ಟು ಹೋದರೆ ನನ್ನ ಅಡಿಕೆ ತೋಟ ಕರಂಚಬೋದು. ಹಾಗೆ ಅಯ್ಯವ್ವ
ಮತ್ತೆ
ಎಂತ, ವಾವ್ ನೈಸ್. ಇದ್ಯಾಕೆ
ಅದೀಗ ಅಲ್ಲಿ ಎಲ್ಲ ಮಾಡಲಿಕ್ಕೆ ತೋರಿಸ್ಲಿಕ್ಕೆ. ಮುಳ್ಳಹಂದಿ ಬೇರು ತಿಂದಾನ ಅಲ್ಲಿ ತೋರಿಸ್ಬೋದು ಅವರಿಗೆ.
ನೋಡಿ, ಇದು ಈ ಥರ ಆಗಿದಲ್ಲ ಇದು. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಒಕ್ಕಿ ಒಕ್ಕಿ ಹಾಕಿದಲ್ಲ. ಇದು ಎಂತ ಗೊತ್ತಾ? ಇದು ಮುಲ್ಲಂದಿ ಅಂತ ಬರುತ್ತೆ, ಗೊತ್ತಿರ್ಬೋದು ನಿಮಗೆ. ಆ ಮುಲ್ಲಂದಿ ತಿನ್ನುವುದೇನೆಂದರೆ ಈ ಮರದ ಬೇರು, ಗಡ್ಡೆ, ಗೆಣಸು ಈ ಥರ ತಿಂತದೆ. ಅದಕ್ಕೆ ಅದು ಇಲ್ಲೆಲ್ಲ ಬಂದು ಹುಡುಕಿ ಈ ಬೇರುಂಟಲ್ಲ, ಈ ಬೇರಲ್ಲಿ ಇಲ್ಲೆಲ್ಲ ಇರ್ತದೆ ನೋಡಿ, ಇದೆಲ್ಲ ತಿಂದಾಕಿಬಿಡ್ತದೆ ಅದು. ಅದು ಈ ಥರ ಮಾಡಿರೋದು. ನೋಡಿದ್ರೆ ಆ ಕಡೆ
ಆ ಕಡೆ ನೋಡಿ,
ಕಲ್ಲು. ಯಾಕೆಂದರೆ ನಾವೀಗ ಈ ಪಾಮ್ಲೆಟ್ ತಂದಿದ್ದೇವೆ, ಪಾಮ್ಲೆಟ್ನ ಒಂದು ತವ ಫ್ರೈ ಮಾಡ್ಬೇಕಂತ ಇದ್ದೇವೆ. ಅದಕ್ಕೆ ತವ ಇಲ್ಲ ನಮ್ಮ ಹತ್ರ, ಬರುವಾಗ ಮರ್ತು ಬಂದದ್ದು.
ನೀರು ಒಳಗಿದೆ ನೋಡ್ಲಾ?
ಹಾಂ ನೋಡಿ ನೋಡಿ.
ಹಾ, ಇದು ದೊಡ್ಡ ಕಲ್ಲಲ್ಲ,
ಹಾಂ ಹಾಂ, ದೊಡ್ಡದು ಅಯ್ಯೋ, ಅದು ಬೇಡ, ಅದು ಬೇಡ, ಅದಾಗಲ್ಲ, ಅದು ಬೇಡ, ಬೇರೆ ನೋಡಿ. ನೋಡಿ ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ ನೋಡಿ, ಅಲ್ಲಿ ಅಲ್ಲಿ ನೋಡಿ.
ಈ ಕಲ್ಲ.
ಹಾಂ, ಇದು ಚಂದ ಇದೆ ಮಾರ್ರೆ, ಸೂಪರ್ ಕಲ್ಲು ಇದು.
ಓ ಸೂಪರ್ ಕಲ್ಲು, ಭಾರಿ ಚಂದ ಉಂಟು.
ಹಾಂ, ಚಂದ.
ವಾಶ್ ಮಾಡ್ಲಿಕ್ಕೆ ಇದಿಲ್ಲ, ಇದೆ. ಇದು ಎಂತದ್ದು?
Natural Sabina, natural Sabina, extra soap.
Sabina, natural Sabina, Extra soap.
ಹಾಗೆ
ಎಲ್ಲ ನ್ಯಾಚುರಲ್ ಆಗಿ ಮಾಡಿದ್ರೆ ಚಂದ ಅಲ್ಲ?
ಚಂದ ಉಂಟು ಮಾರ್ರೆ ಕಲ್ಲು.
ಭಾರಿ ಚಂದ ಉಂಟಂದ್ರೆ ಹೇಳಿ ಮಾಡಿಸಾಗಿಲ್ಲ, ಕ್ಲೀನ್ ಆಯ್ತು ನೋಡಿ.
ಹೌದು, ಕ್ಲೀನ್ ಇದೆ, ಸೂಪರ್. ಹೋಗುವ, ಇಲ್ಲೇ ಮಾಡು.
ಸ್ವಲ್ಪ ದೊರಗು ಸೈಡ್, ಇದು ನೈಸ್ ಸೈಡ್. ನೈಸ್ ಯಾಕಂದ್ರೆ ಇದು ಹಾವಾಜಿ ಉಂಟು, ಇದು ಬೇಡ ಅಲ್ಲ, ಈ ಸೈಡ್ ಮಾಡುವ.
ಇದು ಬೇಡ, ಅದು ಸ್ವಲ್ಪ ಗುಂಡಿತ್ತಲ್ಲ, ಇದು ಚಂದ, ಇಲ್ಲಿ ಚಂದ. ಕಲ್ಲು ಇಲ್ಲ ಅಲ್ಲ ಅದಲ್ಲಿ?
ಇಲ್ಲ ಕ್ಲೀನ್ ಇದು,
ಕ್ಲೀನ್ ವಾಶ್ ಮಾಡಿದ್ದೀರಾ?
ಅಷ್ಟು ಇದು ಕ್ಲೀನ್ ಇತ್ತು
ಹೌದಾ?
ಕರೆಕ್ಟ್.
ಕರೆಕ್ಟಾಗಿ ತವ ಮಾಡಲಿಕ್ಕೆ ಅಂತಲೇ ಮಾಡಿಟ್ಟದಾಗಿದೆ ಅದು. ಇದು ಸ್ವಲ್ಪ ಈಗ ಅಪ್ ಮಾಡಿ ಅದನ್ನು.
ಅದಕ್ಕಿದ್ದದ್ದು ಇದು ಎಲ್ಲ ಅವರು ಮಾಡಿ ಇಟ್ಟದಂತ ಮೋಸ್ಟ್ಲಿ. ಸೌತೆ ಪತ್ತಾರ್ಪಣ
ಇಲ್ಲಿಗಿನ್ನು ಸ್ವಲ್ಪ ತುಪ್ಪ ಸುರಿಯುವುದು, ಪಾಂಪ್ಲೆಟ್ ಮೀನು ಹಾಕುವುದು, ಚಟಪಟ ಚಟಪಟ. ಇದು ನಮ್ಮ ಮನೆಯಿಂದ ಖಾಲಿ ಒಂದು 500 ಮೀಟ್ರ್ ಇರುವುದಷ್ಟೇ. ಇಲ್ಲಿ ನಮ್ಮ ಮನೆ ನಮ್ಮದು ನೋಡಿ, ನಿಮಗೆ ಇದು ಇಲ್ಲಿ ತೋರಿಸ್ತಾನೆ ಇವತ್ತು. ಈಗ ನೋಡಿ, ನಿಮಗೆ ಕಾಣಲಿಕ್ಕಿಲ್ಲ ನೋಡಿ, ಹೂವಲ್ಲಿ ನೋಡಿ, ಅಲ್ಲಿ ಮರ ಬಿದ್ದುಂಟಲ್ಲ ಒಂದು ದೊಡ್ಡದು, ಅದರ ಮೇಲೆ ನಮ್ಮದು ಪಂಪ್ ಸೆಟ್ ಇದೆ. ಮನೆಗೆ ನಮ್ಮ ತೋಟಕ್ಕೆ ಹೋಗೋ ನೀರು ಹಾಯಿಸುವ ಪಂಪ್ ಸೆಟ್ ಇದೆ. 10 HP ಇದು, ಅಲ್ಲ 10 ಅಲ್ಲ 15 HP ಇದು ಡೀಸೆಲ್ ಪಂಪು ಇಲ್ಲಿರೋದು. ಇಲ್ಲಿಂದ ಅಷ್ಟೇ ನಮ್ಮದು ಒಂದು ಅರ್ಧ ಕಿಲೋಮೀಟ್ರ್ ಇದೆ ಅಷ್ಟೇ, ಅರ್ಧ ಕಿಲೋಮೀಟ್ರ್ 500 ಮೀಟ್ರ್ ಇರ್ಬೋದು ಅಷ್ಟೇ, 500-400. ತುಪ್ಪ ತುಪ್ಪ ಬಿಸಿ ಬಿಸಿ ತುಪ್ಪ ಇಲ್ಲಿ ಉಂಟು. ಮತ್ತೇನು ಗೊತ್ತಾ, ನಾವು ಈ ಥರ ಎಲ್ಲ ಕ್ಯಾಂಪಿಂಗ್ ಮಾಡುವಾಗ ನಾವು ಒಂದು ತುಂಡು ಪ್ಲಾಸ್ಟಿಕ್ ಆಗಲಿ ಯಾವುದೇ ರೀತಿಯ ಪರಿಸರ ಮಾಲಿನ್ಯ ಮಾಡುವುದಿಲ್ಲ ನಾವು. ನೀವು ಮಾಡಬಾರ್ದು ಸಹ, ಯಾರು ಸಹ, ನಾವು ಸಹ ಮಾಡುವುದಿಲ್ಲ.
ಮಾಡಬಾರ್ದು ಯಾರು ಕೂಡ
ಮತ್ತು ನಾವು ಇಲ್ಲಿ ಇದ್ದ ಕಸ ಅದು ಇದು ಎಲ್ಲ ಹಾಕಿಕೊಂಡು ಹೋಗ್ತೇವೆ ಹೋಗುವಾಗ. ಯಾಕೆ ಗೊತ್ತಾ, ನಾವು ನ್ಯಾಚುರಲ್ ನಾವೇ ಉಳಿಸಬೇಕು, ಹೊರಗಿನ ಜನ ಬಂದು ಉಳಿಸಲಿಕ್ಕೆ ಆಗಲ್ಲ. ನಾವು ಯಾಕಂದರೆ ಇಲ್ಲೇ ಜೀವನ ಮಾಡುವವರು, ಇದು ಲೋಕಲ್ಸ್ಗಳು ಇಲ್ಲೇ ಇರುವವರು.
ಲೋಕಲ್ಸ್ಗಳು ಬೇರೆಯವರು ಬಂದವರು ಕ್ಲೀನ್ ಮಾಡಿ ಹೋಗ್ಬೇಕು, ಅವರವರು ಬಂದು
ಬಂದವರು ಕ್ಲೀನ್ ಮಾಡದೆ ಹೋಗದಿದ್ದರು ನಾವು ಕ್ಲೀನ್ ಮಾಡ್ತೀವಿ. ಫಿಶ್ ಎಲ್ಲ ರೆಡಿ ಆಯಿತು, ಮಸಾಲೆ ಹಾಕಿ ಆಯಿತು. ಅದಕ್ಕೆ ಲಿಂಬೆ ಹುಳಿ, ಈರುಳ್ಳಿ ಇನ್ನು ಬಿಡುದೇ.
ನಿಂಬೆಹಣ್ಣು ಇಲ್ಲೇ ಇದೆ, ತೋರಿಸಿ. ಹಾಕ್ಲಿಲ್ಲ ಅಂತ ಹೇಳಿದ್ರೆ ಕಷ್ಟ
<laughs> ಸರಿ, ಬೆಂಕಿ ಹಾಕಿ
ಆಯ್ತಲ್ಲ. ಇಲ್ಲಿ GRB ತುಪ್ಪ ಇದೆ, ಎಲ್ಲರೂ GRB ತುಪ್ಪವನ್ನು ಯೂಸ್ ಮಾಡಿ. ತುಂಬ ಒಳ್ಳೆಯ ತುಪ್ಪ, ನಿಮಗೆ ಮೀನಿನ ಒಂದು ಟೇಸ್ಟ್, ಪರಿಮಳ ಎಲ್ಲದಕ್ಕೂ ತುಂಬ ಒಳ್ಳೆಯದು, ತುಂಬ ಹೆಲ್ದಿಯಾಗಿರ್ತದೆ GRB ತುಪ್ಪ.
ಅವರು ಬಾವ ಬೆಂಕಿ ಹಾಕ್ತಾ ಇದ್ದಾರೆ. ಬೆಂಕಿ ಕಾಣುವುದಿಲ್ಲ, ಅಲ್ಲಿ ಹೊಗೆ ಮಾತ್ರ ಕಾಣ್ತಾ ಉಂಟು.
ಬೆಂಕಿ ಉರಿತದೆ ಉರಿತದೆ, ನೀವು ಕಾಯಬೇಕು.
ಎಲ್ಲಿ ಎಲ್ಲಿ ಕಾಯ್ತದ, ಎಲ್ಲಿ ಉರಿತದ ಯಾರಿಗೊತ್ತು.
ಉರಿತದೆ ಉರಿತದೆ.
ಇವತ್ತು ಆಗ್ಬೋದಾ ನಮ್ಮದು ಅದು ಎಂತ ಪಾಂಪ್ಲೆಟ್ ತವಾ?
ಇವತ್ತೇ ತಾವು ಇವತ್ತೇ ಆಗ್ತದೆ. ಅಡಿಗ ಮಾಡಿ ಕೊಟ್ಟರೆ ಆಯ್ತಲ್ಲ. ನ್ಯಾಚುರಲ್ ಅಂದರೆ ಹೀಗೆ. ಮತ್ತು ಗ್ಯಾಸಲ್ಲಿ ಉರಿಸಿ ನಿಮಗೆ ಇಮಿಡಿಯೇಟ್ ಮಾಡುವಾಗ ನ್ಯಾಚುರಲ್ ಅಂದರೆ ಎಂಜಾಯ್ ಮಾಡಬೇಕು,
ಅದು ಕರೆಕ್ಟ್ ಬಾವ.
ನ್ಯಾಚುರಲ್ ಆಗಿ ಮಾಡುವಂಥದ್ದು.
ಈಗ ಬೆಂಕಿ ಸರಿ ಉರಿತಾ ಉಂಟು,
ಈಗ ಉರಿತದೆ ಸ್ವಲ್ಪ ಹೊತ್ತಲ್ಲಿ
ಭಾರಿ ಚಂದ ಉಂಟು ಈಗ ಬೆಂಕಿ. ಹೆಚ್ಚಾಯ್ತಾ?
ಚಾಕ್ತಾ ಉಂಟು.
ಕಲ್ಲು ಬೆಚ್ಚಗೆ ಹೊಡಿಲಿಕ್ಕಿಲ್ಲಲ್ಲ
ಹೊಡೆದ್ರೆ ಮೀನು ಡುಮ್ಮ.
ಮನೆಯಲ್ಲಿ.
ಬೆಂಕಿ ಚಂದ ಉರಿತಾ ಉಂಟು. ಇನ್ನು ಕೆಲವೇ ನಿಮಿಷದಲ್ಲಿ ಪಾಂಪ್ಲೆಟ್.
ಪಾಂಪ್ಲೆಟ್ ರೆಡಿ ಆಗಲಿದೆ. ಅತ್ಯದ್ಭುತವಂತಹ ಪಾಂಪ್ಲೆಟ್ ರೆಡಿ ಆಗಲಿದೆ. ಇದೀಗ ಬಂದ ಸುದ್ದಿ. ಮಿಸ್ಟರ್ ಪ್ರವೀಣ್ ಮರ್ಕಮೆ ಇವರು. ಎಲ್ಲ ಮರ್ಕಮೆ ಅವರನ್ನೇ.
ಬೆಂಕಿ ಚಂದ ಉರಿತಾ ಉಂಟು.
ಬೆಂಕಿ ಬೆಂಕಿ ಉರಿತಲ್ಲ, ಬಿಸಿ ಆಯ್ತಾ?
ಇಲ್ಲ,
ಬಿಸಿ ಆಗ್ತಾ ಉಂಟು. ಇಲ್ಲಿ ಇಲ್ಲಿ ಬಿಸಿ ಆಯಿತು.
ಇಲ್ಲಿ ಬಿಸಿ ಆಯ್ತಾ? ಅಲ್ಲಿ ಬಿಡಿ, ಇಲ್ಲಿ ಕುತ್ತ ಮಾಡಿ ಅಲ್ಲಿ ಬಿಡಿ.
ಹಾಂ, ಇಲ್ಲಿ ಬಿಸಿ ಆಯಿತು. ಅದು ಒಂದು ಸರ್ತಿ ಬಿಸಿ ಆದರೆ ಸುಮಾರು ಹೊತ್ತು ಬರ್ತದೆ ಕಲ್ಲು.
ಸ್ವಲ್ಪ ಕಣಕ್ಕೆ ಒಳಗೆ ನುಗ್ಗಿ.
ಆ್ಯಕ್ಚುಲಿ ಗ್ಲಾಸ್ ಪೀಸ್ ಬಿಡುವ ಅನ್ಸ್ತದೆ.
ಅಲ್ಲ, ಒಳಗೆ ಸ್ವಲ್ಪ ನುಗ್ಗಿ ಕಣಕ.
ಒಳಗೆ ನುಗ್ಗಲಿಕ್ಕೆ ಜಾಗ ಇಲ್ಲ, ಹಿಂದೆ ಇದಾಯಿತು. ಸ್ವಲ್ಪ ಎದುರಿಡುವ ಜನ
ಹಾಗೆ ಹಾಗೆ ಮಾಡಿ. ಇಲ್ಲಾಂದರೆ ಇಲ್ಲಿ ಸ್ವಲ್ಪ ಇಲ್ಲಿ ಒಂದು ಕಲ್ಲು ಇಡಿ. ಹಾಗೆ ಒಂದು ಕಲ್ಲು ಇಡಿ ಅಲ್ಲಿ.
ಮಾಡಿ. ಇಲ್ಲಿ ಸ್ವಲ್ಪ ಓಪನ್ ಮಾಡಿ ಹೀಗೆ ಇಲ್ಲ ಹೀಗಿಡುವ, ಅಲ್ಲಲ್ಲ ಹೀಗಿಡುವ
ಅಲ್ಲ ಅಲ್ಲ, ಸ್ವಲ್ಪ ಹಾಗೆ ಅಲ್ಲಿ ಒಂದು ಕಲ್ಲು ಇಡಬೇಕು. ಹ್ಞೂ, ಕಣಕ್ಕುಂಟ ಬೇರೆ?
ಉಂಟು.
ಕಟ್ಟಿಗೆ, ಕಟ್ಟಿಗೆ, ಕಣಕ್ಕಲ್ಲ, ಕಟ್ಟಿಗೆ ರೀ, ಕಟ್ಟಿಗೆ.
ನಾವು ಮಂಗಳೂರು ಕನ್ನಡಿಗರು. ನಾವು ಮಾತಾಡುವಂಥ ಕನ್ನಡದಲ್ಲಿ ಯಾವುದೇ ತೊಂದರೆಗಳಿದ್ದರೆ ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ ಬಿಡಿ.
ಕ್ಷಮಿಸಿ,
ಅಚ್ಚ ಕನ್ನಡದಲ್ಲಿ ಮಾತನಾಡಬಲ್ಲೆವು. ನಿಮಗೆ ಯಾವ ರೀತಿಯಲ್ಲಿ
ನಿಮ್ಮ ಕನ್ನಡ ಭಾರಿ ಚಂದ ಮಾರ್ರೆ.
ಮಾರ್ರೆ ನಮ್ಮದು.
ಯಾವುದು?
ರುದ್ರಮಣಿಯ ಮಳೆಗಾಲದಲ್ಲಿ ಹೆವಿ ನೀರಲ್ಲಿ ತುಂಬ ನೀರಲ್ಲಿ ಬರ್ತಲ್ಲ ಹಾಗೆ.
ಹೌದೌದು, ಅದು ತುಂಬ, ಅದು ರಿಸ್ಕ್ ರಿಸ್ಕ್.
ಇವಾಗ ಹೇಗೆಂದರೆ ವಿಹಂಗಮ ನೋಟ, ಸುಂದರವಾದ ವಿಹಂಗಮದ ನೋಟ.
ಹಾಂ, ಕರೆಕ್ಟ್, ಎಸ್. ಇಲ್ಲಿ ಕಲ್ಲು ಬಿಸಿ ಆಯ್ತಾ ಮಾರ್ರೆ ನಿಮ್ಮದು?
ಕಲ್ಲು ಬಿಸಿ ಆಯ್ತು, ಕಲ್ಲು ಬಿಸಿ ಆಯ್ತು, ಕಲ್ಲು ಬಿಸಿ ಆಯ್ತು.
ನೀನು ಸುಮ್ಮನೆ ಡೈಲಾಗ್ ಬಿಡ್ತಾ ಇದೀಯಾ? ಯಾವ್ದು ಯಾವುದು?
ಕಲ್ಲು ಬಿಸಿ ಆಗ್ಲಿಲ್ಲ ಅಂತ ನಿಮ್ಮ ತಲೆ ಬಿಸಿ ಆಗುವಾಗ ನನ್ನದು ಕಲ್ಲು ಬಿಸಿಯಾಗಿದೆ ಇಲ್ಲಿ. ಬೆಂಗಳೂರಿಗರಲ್ಲಿ ಇದನ್ನು ನೋಡಿದರೆ ಬಿಡ್ಲಿಕ್ಕೆ ಇಲ್ಲ.
ಹಾಂ, ಅಂದರೆ ಹಿಡ್ಕೊಳ್ತಾರ ಗಟ್ಟಿ.
ಅತ್ತ ನೀರು ಇತ್ತ ನೀರು, ಮಧ್ಯದಲ್ಲಿ ಒಂದು ದ್ವೀಪ, ಸುಂದರವಾಗಿರುವಂತಹ ಒಂದು ದ್ವೀಪ, ಒಂದು ಪ್ರಕೃತಿಯ ಒಂದು ನಿಸರ್ಗವ ಹೇಗಿದೆ, ಪ್ರಕೃತಿಯ ಸೌಂದರ್ಯ, ನಿಸರ್ಗದ ಬೆಡಗಿ.
ಇತ್ತ ನೀರು, ಹೌದು, ದ್ವೀಪ, ಸೌಂದರ್ಯ, ಸೌಂದರ್ಯ
ಇದರ ಮಧ್ಯದಲ್ಲಿ ಒಂದು ಟೆಂಟ್ ಹಾಕಿ ಆ ನೀರಿನ ಜುಳುಜುಳು ಶಬ್ದ, ಆಮೇಲೆ ಒಂದು ಹಕ್ಕಿಗಳ ಕಲರವ, ಎಸ್ ಚಿಲಿಪಿಲಿ ಕಲರವ, ಅದರ ನಡುವೆ ನಮ್ಮ ಟೇಬಲ್ ಎಲ್ಲ ಹಾಕಿ, ಒಂದು ಟೇಬಲ್ ಎಂಥದ್ದು
ಇದು ಹಾಕಿ ಅಲ್ಲಿ ಕಲರವ, ಚಿಲಿಪಿಲಿ ಚಿಲಿಪಿಲಿ. ಮಾಮೂಲಿ ಒಂದು ಕೊಡೆ, ಟೇಬಲ್.
ಒಂದು ಕೊಡೆ, ಮಾಮೂಲಿ ಹಾಕುವಂಥ ಕೊಡೆ, ಆಮೇಲೆ ಇಲ್ಲಿ ಒಂದು ಬೆಂಕಿ ಹಾಕಿ,
ಇದು ತವ ನೋಡಿ, ಇದು ಸ್ಪೆಷಲ್, ಇದು ತವ, ಕಲ್ಲಿನ ತವ,
ಸ್ಪೆಷಲ್ ತವ. ಈ ತವ ಸಿಗುದಿಲ್ಲ, ಅಬ್ಬಾ ಬಿಸಿಯಾಗಿದೆ,
ಎಲ್ಲಿ ಸಿಗಲ್ಲ. ಬಿಸಿ ಆಗಿದೆ, ತುಪ್ಪ ಸುರಿಯಿರಿ.
ತುಪ್ಪ ಸುರಿಯಿರಿ ಒಂದು ನಿಮಿಷ. ತವ ಇದೊಂದು ಸೀನ್ ಉಂಟಲ್ಲ, ಇದು ಎಲ್ಲೂ ಸಿಗುದಿಲ್ಲ. ನೀರು ಬರ್ತದೆ,
ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಇದು ನೀರು. ಯಾಕಂದ್ರೆ ಅಲ್ಲಿ ಬಿಸಿ, ಅಲ್ಲಿ ಒಳಗಡೆ ಕಲ್ಲು ಬಿಸಿ ಆಗುವಾಗ ಒಳಗಿರುವಂಥ ನೀರು ಹೊರಗಡೆ ಬರ್ತಾ ಉಂಟು ನೋಡಿ.
ಅದರ ಒಳಗಿರುವಂತ ನೀರು ಸೆಲೆ ಉಂಟು, ಸೆಲೆ ಉಂಟು,
ಇಲ್ಲಿ ಇಲ್ಲಿ ನೋಡಿ ನೋಡಿ, ಇಲ್ಲಿ ಇಲ್ಲಿ ಚಂದ ಆಗ್ಬೇಕು ಗೋವಾ.
ಭಾರಿ ಚಂದ ಆಗ್ತದೆ ನೋಡಿ.
ಹಾಗೆ ಅದೇ ಹೊರಗೆ ಹೋಗ್ತಾ ಉಂಟಲ್ಲ.
ತುಪ್ಪ ಖಾಲಿ ಆಗ್ತದಾ?
ಬಿಸಿ ಉಂಟದು ಅಲ್ಲಿ. ಹಾಗೆ ಈಗ ಗುಂಡಿ ಉಂಟಲ್ಲ
ಇನ್ನೆಲ್ಲಿ ಹೋಗುದಿಲ್ಲ.
ನೋಡಿ, ಅದು ಸ್ಲೋ ಆಗಿ ಬಿಸಿ ಆಗ್ತಾ ಉಂಟು.
ಹೌದು, ಎಷ್ಟು ಬೇಕಷ್ಟೇ, ನಿಧಾನವಾಗಿ ಎಷ್ಟು ಬೇಕಾದಷ್ಟು ತಗೊಳ್ತದೆ ಅದು.
ಹಾಂ, ನಿಧಾನವಾಗಿ. ಹೌದೌದು. ಮತ್ತೆ ಬಂತು ಅದು ಕಲ್ಲಲ್ಲ, ತವ ಥರ ಬಿಸಿ ಆಗಲ್ಲ, ರಪ್ಪ ಬಿಸಿ ಆಗಲ್ಲ ಅದು.
ಹಾಂ ಹೌದು,
ಸ್ಲೋಲಿ ನೋಡಿ, ಅದು ಒಂಥರ ಸ್ಲೋಲಿ ಆಗ್ತಾಯಿದೆ. ಭಾರಿ ಚಂದ, ಭಾರಿ ಚಂದ.
ಬಾರಿ ಚಂದ ಮಾರೆ ನಾವು ಮೀನು ಕಾಯ್ಸೋದು ನೋಡ್ಲಿಕ್ಕೆ.
ಇದು ಸಾಂಗರ ನಿಂಬು
ಯಾನ್ ಸಿಂಗರ್ ಅತ್ತು ಪದ್ಯ, ನಾನು ಸಿಂಗರ್ ಅಲ್ಲ, ಬಾರಿ ಕಷ್ಟದಲ್ಲಿ ಹಾಡುದು ಒಂದು ಟೈಮ್ ಪಾಸಿಗೆ.
ಮತ್ತೆ ಹಾಗೆ ಸಾಕಪ್ಪ, ಬೆಂಕಿ ಸಾಕು ಸಣ್ಣಪ್ಪ, ಸಾಕು ಸಣ್ಣಪ್ಪ.
ಸಾಕಲ್ಲ, ಕಾಯ್ತಂತಲ್ಲ ಸಣಪ್ಪ, ಮೀನನ್ನು ಉಲ್ಟಾ ಹಾಕುದು,
ಅದು ಮತ್ತೆ ಈಗ ಬಿಸಿ ಆಗಲಿ, ಅದು ಬಿಸಿ ಆಗಲಿ.
ಉಲ್ಟಾ ಹಾಕ್ಬೇಕಾ? ಮಸಾಲೆ ತಂದಿದ್ದಾಕಿ
ಬಾವ ಲಿಂಬೆ ಹುಳಿ ಹಿಂಡ್ತಾ ಇದ್ದಾರೆ. ಭಾರಿ ಚಂದ, ಭಾರಿ ಚಂದ, ಭಾರಿ ಚಂದ. ಎಸ್, ಅದೇ ತಡೀರಿ, ಸ್ವಲ್ಪ ತಡೀರಿ.
ನಾವು ಸ್ವಲ್ಪ ಆವಾಗಲೇ ಉಲ್ಟಾ ಹಾಕ್ಬೇಕಿತ್ತು.
ಹೌದು ಹೌದು ಹೌದು. ಅದು ನೋಡಲಿಕ್ಕೆ ಚಂದ ಕಾಣ್ತದೋ ಇಲ್ಲ ಅಂತ ಗೊತ್ತಿಲ್ಲ, ತಿನ್ಲಿಕ್ಕೆ ಮಾತ್ರ ಭಾರಿ ಚಂದ ಇರ್ಬೋದು, ಭಾರಿ ಚಂದ ಇರ್ಬೋದು ಅದು. ಹಾಂ, ಇಲ್ಲ ಚಂದ ಇಲ್ಲಾದರೂ ನಾವು ಚಂದ ಉಂಟು ಅಂತಲೇ ಹೇಳೋದು, ಅದು ಯಾರು <laughs> ಸತ್ಯ ಅಲ್ಲಲ್ಲ, ಚಂದ ಇರ್ತದೆ ಅದು.
ಚಂದ ಇರ್ತದೆ, ಚಂದ ಇರ್ತದೆ, ಚಂದ ಇರ್ತದೆ, 100% ಚಂದ ಇರ್ತದೆ. ನಾವು ತುಪ್ಪ ಹಾಕಿ ಮಾಡಿದ್ದಲ್ಲ, GRB ತುಪ್ಪ ಚಂದ ಇರಲೇಬೇಕು.
ಹಾಗೆ ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಮತ್ತೊಂದು
ಇಷ್ಟ ಆಗದಿದ್ದರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನಾವು ಚೆನ್ನಾಗಿರೋ ವಿಡಿಯೋವನ್ನು ಕೊಡ್ತೇವೆ.
ಎಸ್ ಪಕ್ಕಾ.
ವಿಡಿಯೋಗಳಿರ್ತದೆ ಅಂದರೆ ನಿಮಗೆ ಕುಕ್ಕಿಂಗ್ ಇದಿರ್ಬೋದು, ಅಂದರೆ ಅಡುಗೆ ಮಾಡೋದಿರ್ಬೋದು, ನೇಚರಲ್ ಆಗಿ ಅಂದರೆ ಸೊ ಇದು ಪ್ರಕೃತಿಯಲ್ಲಿ ಹೋಗಿ ಅಡುಗೆ ಮಾಡುವಂಥದ್ದು, ಮತ್ತು ನೀವು ಬೈಕಲ್ಲಿ ಹೋಗಿ ಒಂದು ರೈಡಿಂಗ್, ಬೈಕ್ ಬಿಟ್ಟು ವ್ಲಾಗ್ ಮಾಡುವಂಥದ್ದು ನೋಡಿ, ಇದೆಲ್ಲ ಒಂದು ಕೆಲವೊಂದೆಲ್ಲ ಇರ್ತದೆ.
ಎಸ್ ಎಸ್ ಹೌದು, ರೈಡಿಂಗ್, ಹಾಂ ರೈಡಿಂಗ್, ಹಾಂ ಎಸ್, ಇದೆಂತ? ಹೌದು, ಹಾಂ
ಆಮೇಲೆ ಮನೆಯಲ್ಲಿ ಕೃಷಿಯ ಬಗ್ಗೆ ಒಂದು ತಿಳಿಸಿಕೊಡುವಂತಿರ್ಬೋದು.
ಖಂಡಿತ ಖಂಡಿತ ಖಂಡಿತ.
ಸೊ ಎಲ್ಲ ವಿಭಾಗದವರು, ಈಗ ಪ್ರಕೃತಿಯನ್ನು ಸೌಂದರ್ಯವನ್ನು ಸವಿಯುವವರು, ಮತ್ತು ಬೈಕು ಓಡಿಸುವವರು, ಅದರ ಒಂದು ಪ್ರೀತಿ ಮಾಡುವವರು, ಆಮೇಲೆ ಕೃಷಿಯನ್ನು ಪ್ರೀತಿ ಮಾಡುವವರು ಎಲ್ಲರೂ ಕೂಡ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಹಾಂ ಹೌದು, ಎಸ್, ಹೌದು ಹೌದು, ಹಾಂ ಸಪೋರ್ಟ್ ಮಾಡಿ. ಎಸ್, ಮೀನು ರೆಡಿ ಅಂಡ್ ಸಾರಿ, ಮೀನು ರೆಡಿ ಆಯಿತು. ಈಗ ನೋಡಿ ಈ ಥರ ಆಗಿದೆ, ಬುರ್ಜಿ ಥರ ಆಗಿದೆ ಅದು.
ಮೀನು ಬುರ್ಜಿ ಅದು ಎಂತಂತ ಹೇಳಿದ್ರೆ, ನಾವು ಇಟ್ಟು ನೀರಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ವಿ.
ಇಲ್ಲಿ ಸ್ವಲ್ಪ ಹಾಗೆ ಸ್ವಲ್ಪ ಅಲ್ಲಿ ಗಡಿಬಿಡಿ ಆಯಿತು. ಇಡುವಾಗ ಜಾಗ್ರತೆ.
ಬನ್ನಿ ಆಚೆ ಹೋಗುವ.
ಟೇಸ್ಟ್ ಮಾಡು ಹೇಗಿದೆ ಅಂತ.
ಹೇಗುಂಟು?
ಅದ್ಭುತ, ಸೂಪರ್ ಆಗಿದೆ.
ಸೈಕಾ
ಸೈಕಾಗಿದೆ ನೋಡಿ, ಟೇಸ್ಟ್ ನೋಡಿ
ನೋಡ.
ಹೇಗಿದೆ.
ಓ, ಇದೆಂತ ಈ ಥರ
ಭಾರಿ ಟೇಸ್ಟ್ ಅಲ್ಲ, ನಿಜವೂ ನ್ಯಾಚುರಲ್ ಆಗಿ ಮಾಡಬೇಕು, ಭಾರಿ ಚೆಂದ ಉಂಟು, ಭಾರಿ ಚೆಂದಾಗಿದೆ,
ಸೂಪರ್, ಅದು ಸೂಪರ್ ಆತನಿಯೇ. ನಿಜ ನಿಜ, ನಾ ಸುಳ್ಳಲ್ಲ ಇದು ಹೇಳೋದು. ಎಂತ ಗೊತ್ತಾ, ಸೂಪರ್, ನಿಜ ಸೂಪರ್ ಆತನಿಯೇ.
ಭಾರಿ ಚೆಂದ ಉಂಟು.
ಶೇ ಸೈಕಾತನು ಮಾರೆ, ತಮಾಷೆ ಅತ್ತೇನು ಅಣ್ಣ. ಅಲ್ಲ, ವಿಡಿಯೋಗೋಸ್ಕರ ಎಲ್ಲ ಮಾತಾಡೋದು ನಾವು, ನಿಜವಾಗ್ಲೂ ಸೈಕ್. ಉಪ್ಪು ಹುಳಿ ಎಲ್ಲ ಮುಟ್ಟಿ ಉಂಟಲ್ಲ, ಭಾರಿ ಚಂದ ಉಂಟು ಮಾರ್ರೆ. ಎಂತ ಸಾವು ಮಾರ, ಎಂತ ಸಾವು ಟೇಸ್ಟ್ ಮಾರ, ಇದು ಸೈಕ್ ಟೇಸ್ಟ್ ಇದೆ. ಶೀ
ಎಂತ ಸಾವು ಮಾರ, ತಿನ್ಬೇಕಾ?
ಬೇಡ, ತಿನ್ನೋದು ಬೇಡ.
ಅಲ್ಲ, ಶೂಟ್ ಮಾಡಬೇಕಾದ್ದಾಗೆ.
ಶೇ, ಎಂತ ಗೊತ್ತುಂಟಾ ಸಚಿನ್ ಅಣ್ಣ, ದಳ ಉಂಡಾ ದಾಳ ಜನ
ಮೀನಾದ ಮೀನಾದ ಮಂಗಳೂರು ಮೀನಾದ, ಮಂಗಳೂರು ಮೀನಾದ ಚೂರು ಕೊರ್ಲಾಗೆ. ಏ ಮಂಗಳೂರು ಮೀನಾದಾಗ ಚೂರು.
ಒಂದು. ಇದು ನನ್ನ ಪಾಲಲ್ಲ, ಇದು ನನ್ನ ಪಾಲಲ್ಲ, ಇದು ಮಂಗಳೂರು ಮೀನಣ್ಣತನ ಪಾಲು.
ಮಂಗಳೂರು ಮೀನಾತನ ಬಾಲು. ಇದು ಸಚಿನಣ್ಣನ ಬಾಲು.
ಇದು ನಮ್ಮ ದಾಳ ಉಂಡ ಸಚಿನ್ ಅಣ್ಣ ಆರಿನ ಪಾಲು.
ವಿಜಯ ವಿಖ್ಯಾತದ್ದು
ಒಂದು ನಮ್ಮ ಸುಳ್ಯದಾರು ಅನ್ನೆ ವಿಜಯಕ್ಕೆ ತನ್ನೆ ಆರೇನ ಆರೋ ಇತ್ತೆ ಮುಳಿಜಿರ ಆರ ಇಡೀ ಬರ್ತೀರ ಒಡೆಗೆ. ನಮ್ಮ ಕುಮ್ಮ ಮೇಲೆಗೆ ಹೋಗಿದ್ದಾರೆ ಅವರು, ಬರುವಾಗ ಇನ್ನೂ ಒಂದು ತಿಂಗಳಾಗ್ಬೋದು.
ಕುಮ್ಮೋಡ.
ಅವರ ಪಾಲು ಇದು.
ಇದು ನಮ್ಮದೇ ಅಂತ
ಇದು ನಮ್ದು ಎಡ್ಜ್ ಆಫ್ ಲೈಫ್, ನಮ್ಮ ಪಾಲು ಇದು. ಸೂಪರ್. ಸ್ವಲ್ಪ ಸ್ನಾನ ಮಾಡ್ತಿದ್ದಾರೆ. ಆಯ್ತು ಸರ್, ಈಗ ಜಾಲಿ ಫಿಶ್ ಎಲ್ಲ ಫ್ರೈ ಆಯಿತು, ತವ ಎಲ್ಲ ರೆಡಿಯಾಗಿದೆ,
ಆರಾಮ.
ಆರಾಮಾಗಿ ಬಿದ್ದಿದ್ದಾರೆ ಇಲ್ಲಿ.
ಇದು ಓಪನ್
ಇದೇನು ಗೊತ್ತಾ, ಆವಾಗ ನಾನು ಹೇಳಿದ್ದೆ ನಿಮಗೆ ನೋಡಿ, ಇಲ್ಲಿ ಕಲ್ಲು ಇದೆ, ಈ ಕಡೆ ಕಲ್ಲು ಇದೆ, ಮೆಟ್ಲಲ್ಲಿ ಓಣಿ ಥರ ಇದೆ ಇದು. ಅಂದರೆ ಇದು ಚಿಕ್ಕ ಮಕ್ಕಳಿಗೆ ಸ್ನಾನ ಮಾಡಲಿಕ್ಕೆ ಬೆಸ್ಟ್ ಹೇಳಿದ ಜಾಗ ಇದು.
ಅಂದ್ರೆ ನಾನು ಚಿಕ್ಕ ಮಕ್ಕಳು, ನಾನು ಚಿಕ್ಕ ಮಕ್ಕಳು ಅಂತ ಹೇಳ್ತಿದ್ದೀರ ನೀವು.
ನಮಗೆಲ್ಲ ನಮಗೆ ಆ ಕಡೆ ಬೇರೆನೇ ಇದೆ. ಇಲ್ಲಿ ಇಲ್ಲಿ Fish tawa, ಇಲ್ಲಿ
ಇದು ಆ್ಯಕ್ಚುಲಿ ವಿಷಯ ಅಂತ ಹೇಳಿದ್ರೆ open spa, natural open spa,
yeah correct,
water spa. ಯಾರು ದುಡ್ಡು ಕೊಟ್ಟು ಮಾಲಿಗೆಲ್ಲ ಹೋಗ್ತಾರೆ ಅಲ್ಲಿ ಬೆಂಗಳೂರಲ್ಲಿ, ನಾನು ನೋಡಿದ್ದೇನೆ.
water spa ನೋಡಿರ್ಬೋದು ನೀವು, ಬೆಂಗಳೂರವರಲ್ಲ,
ಬೆಂಗಳೂರು ಸುಮಾರು ಕಡೆ ಇದ್ದೆ, ಬೆಂಗಳೂರು, ಪುಣೆ, ಮುಂಬೈ, ಮತ್ತು ಮಹಾರಾಷ್ಟ್ರದಲ್ಲಿ ಅದೇ ಮುಂಬೈ, ಮತ್ತು ದುಬೈಯಲ್ಲಿ ಸುಮಾರು ಅರಬ್ಬಿ ಕಂಟ್ರಿಗಳು ಎಲ್ಲ ಇದ್ದೆ.
ದುಬೈ. ನೋಡಿ ಯಾವ ಥರ ಇದೆ ನೋಡಿ, ಇಲ್ಲಿ ನೋಡಿ.
ಬಟ್ ವಿಷಯ ಎಂತ ಹೇಳಿದರೆ, ಅಲ್ಲೆಲ್ಲ ಎಸ್ಪೆಷಲಿ ಮಾಲ್ಗಳಲ್ಲಿ ದುಡ್ಡು ಕೊಟ್ಟು ಮೀನಿದ್ದು ಸ್ಪಾ ಮಾಡಿಸಿಕೊಳ್ಳಿ ಹೋಗ್ತಾರೆ.
ದುಡ್ಡು ಕೊಟ್ಟು
ಇಲ್ಲಿ ಕರೆಕ್ಟಾಗಿ ಈಗ ಮಲಗಿ ಒಂದು ಅರ್ಧ ಗಂಟೆ ಮಲಗಿದ್ರೆ ಸಾಕು, ಫುಲ್ ಬರ್ತದೆ, ಸೀದಾ ಬರ್ತದೆ, ಅವೇ ಬರ್ತದೆ ನ್ಯಾಚುರಲ್ ಆಗಿ ಅವರೇ ತಿಂತಾರೆ.
ಸಾಕು, ಮೀನುಗಳು ಇಲ್ಲಿಗೆ ಬರ್ತದೆ, ಸೀದಾ ಬರ್ತದೆ.
ಕಾಲುಗಳ ಎಕ್ಸ್ಟ್ರಾ ಡೆಡ್ ಸ್ಕಿನ್ ಎಲ್ಲ ಅವರೇ ತಿಂತಾರೆ, ಸತ್ತ ಚರ್ಮಗಳನ್ನು ಅವರೇ ತಿಂದು ಅವರೇ ಹೋಗ್ತಾರೆ.
ಅವರೇ ತಿಂತಾರೆ, ಅವರೇ ಹೋಗ್ತಾರೆ, ಅವರೇ ಹೋಗ್ತಾರೆ.
ಅವರಿಗೊಂದು Food, ನಮಗೊಂದು ಜಾಲಿ,
ನಮಗೆ ಒಂದು ಜಾಲಿ, ಅವರಿಗೆ Food, ನಮಗೆ ಜಾಲಿ
ಫ್ರೀಯಾಗಿ ಒಂದು ಸ್ಪಾ ಅಷ್ಟೇ.
ಅಷ್ಟೇ.
ಬನ್ನಿ,
ನೋಡಿ ಯಾವ ಥರ ಇದೆ.
ಇದು ನಿಮಗೆ ಗೊತ್ತಿರ್ಬೋದು, ವಿಜಯ ಮಲ್ಯ ಈ ತರ ಇರೋದಲ್ಲ.
ಅವರು ದುಡ್ಡು ಕೊಟ್ಟಿರುದು ದೊಡ್ಡ ದೊಡ್ಡ ಐತೆ ಅದರಲ್ಲಿ.
ನಾವು ದುಡ್ಡು ಕೊಡದೆ ವಿಜಯ ಮಲ್ಯ ಆಗಿದ್ದಾನೆ.
ಮತ್ತೆ
Fish fry
natural fish fry.
Vijay Mallya ಆಗುವಲ್ಲ.
Vijay Mallya ಆಗಿ ನೀವು ನಿಮ್ಮ ಕ್ಯಾಮರಾ ಕೆಳಗೆ ಮಾಡಬೇಡಿ. ವಿಜಯ ಮಲ್ಯ ಮುರುಕಿದಾಗ ಆಗ್ಬೋದು ನೀರಲ್ಲಿ, ವಿಜಯ ಮಲ್ಯ ಮುಳುಗಿದಾಗ ಆಗ್ಬೋದು. ಯಾರಿಲ್ಲ ಸುತ್ತ ತೋರಿಸಿ ಒಮ್ಮೆ, ಯಾರಿಲ್ಲ.
ನೋಡಿ ಇಲ್ಲಿ ಯಾರಿಲ್ಲ.
ಅದು ನಮ್ಮ ಜಾಗ.
ಇದು ಆ ಕಡೆ ನಮ್ದೇ, ಅಲ್ಲಿ ನಮ್ಮ ಪಂಪ್ ಸೆಡ್ ನೋಡಿ.
ಫ್ರೀಯಾಗಿ ಕಾಲು ತೋರಿಸಿ, ಕಾಲು ತೋರಿಸಿ.
ವಿಜಯ ಮಲ್ಯನ್ನು ಮೀರಿಸಿದ್ದಾರೆ ನೋಡಿ. ಇಲ್ಲಿ ಎಂತ ಇದು ಖಾಲಿಯಾಗಿದೆ ಮಾರ್ರೆ.
ಹಾಗೆ ತಿಂತಾ ಇದ್ದಾನೆ, ಎಲ್ಲ ಖಾಲಿ ಮಾಡಿದೆ.
ಇದು ಪಾಂಪ್ಲೆಟ್ ತವಾ ಅಂತೆ, ಭಾರಿ ಚೆಂದಾಗಿದೆ.
ಭಾರಿ ಚೆಂದಾಗಿದೆ, ಭಾರಿ ಚೆಂದಾಗಿದೆ.
ಎಲ್ಲ ಖಾಲಿ ಮಾಡಿದ್ದಾರೆ ಒಬ್ಬರೇ ತಿಂದು.
ಸ್ವಲ್ಪ ತಗೊಳ್ಳಿ ಬೇಕಿದ್ರೆ.
ಕಾರ್ ಕಾಣ್ತಾ ಉಂಟು ಅಲ್ಲಿ, ಹೂ ಅಲ್ಲಿ ಉಂಟು.
ಕಾರಲ್ಲ ಅದು, ಅದು off road
Off road jeep, gypsy gypsy jeep ಅಲ್ಲ ಜಿಪ್ಸಿ.
gypsy ಇಲ್ಲ, ಅದಕ್ಕೊಂದು ಹೊಸ ಹೆಸರಿಡುವ ಇವತ್ತಿಂದ.
ಆಯ್ತು.
ಅದರ ಹೆಸರು ನನ್ನ ಪ್ರಕಾರ ಕಾಡಿನಲ್ಲಿ ಸ್ವಲ್ಪ ಫಾಸ್ಟಾಗಿ ಓಡುವಂಥದ್ದು.
ಪ್ರಕಾರ ಕಾಡಿನ ರಾಜ
ಆಮೇಲೆ ಕಲರ್ ನೀಲಿ ಇದೆ, ಬಟ್ ಆದರೂ ಕೂಡ ನಾವು ಬಘೀರ ಅಂತ ಇಡುವ. ಬಘೀರ ಅಂತ ಯಾಕಂದರೆ, ಬಘೀರ ಅಂದರೆ ಚಿರತೆಯ ಇನ್ನೊಂದು ಹೆಸರು.
ಬಗೀರ. ಯಾಕೆ
ಕಪ್ಪು ಚಿರತೆ ಇದೆಯಲ್ಲ, ಅದರ ಇನ್ನೊಂದು ಹೆಸರು ಬಘೀರ.
ಬಗೀರ?
ಬಘೀರ ಅಂತ ಇಡುವ. ಕಾಡಲ್ಲಿ ಓಡಾಡುವ ಚಿರತೆ ನಮ್ಮದು
ನಮ್ಮ ಬಗೀರ ಅಲ್ಲಿ ನಿಂತಿದ್ದಾನೆ.
ಬಘೀರ. ಒಂದು ಹೆಸರು ಹಾಕೋಣ.
ಬಗೀರ ಆಯ್ತು ಸಾಕು.
ಹಾಂ, ನೆಕ್ಸ್ಟ್ ವೀಕ್ ಬಂದಾಗ ನಾವು ಒಂದು ಹೆಸರು ಹಾಕೋ ಅದಕ್ಕೆ ಬಘೀರ.
ಬಗೀರ.
ಹಾಂ, ಬಘೀರ ಅಣ್ಣ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗೀತು. ಮುಂದಿನ ವಿಡಿಯೋಕ್ಕಾಗಿ ನೀವು ಶೇರು, ಸಬ್ಸ್ಕ್ರೈಬು, ಲೈಕ್ ಮಾಡಿ ಕಾಯ್ತಾ ಇರಿ.
ಲೈಕ್.
ಬರ್ತದೆ ಇನ್ನು ಮುಂದಿನ ವಾರದಲ್ಲಿ. Thank you.